ಕನ್ನಡ ಹಾಡು.
ಏ, ಕನ್ನಡ, ಕನ್ನಡ.
ಎಲ್ಲರೂ ಬಂದಾರ.
ಕನ್ನಡ.
ಹೌದು, ಕನ್ನಡ.
ಈಗ ಶೇಷಾದ್ರಿ ಪೂಜಾರಿಗೆ ಬೋಲಪ್ಪ.
ನೆನಪು ಮಾಡಿ ಹಾಡು.
ಶೇಷಾದ್ರಿ ಪೂಜಾರಕ. ಸರಿ ಪೂಜಾರ.
ಹಾ. ಸಮಕ್ ಮತ್ತೆ.
ಏ, ಭಕ್ತಿಗೀತೆ.
ಹಾ.
ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು.
ಎಳಿ ಹೋಗ್ಲಿ ಮುಂದೆ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಇದಕ್ಕೆ ಧನ್ಯವಾದಗಳು ಎಲ್ಲರಿಗೂ, ತುಂಬ ಹೃದಯದ ಧನ್ಯವಾದಗಳು.